ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರದ ಅನುದಾನ ಸಮರ ಶುರುವಾಗಿದೆ. ನಾಳೆ ದೆಹಲಿಯ ಜಂತರ್ ಮಂತರ್ನಲ್ಲಿ Congrerss ಬೃಹತ್ ಪ್ರತಿಭಟನೆ ನಡೆಸಲಿದೆ. ನೋಡಿ, ಫಾರ್ the first time ಇಡೀ ಸರ್ಕಾರವೇ ಹೋಗಿ ಪ್ರತಿಭಟನೆ ಮಾಡ್ತಿರೋದು ಇದು. ಕೇಂದ್ರದ ವಿರುದ್ಧ ಅನುದಾನದ ಸಮರ ಶುರುವಾಗಿದೆ. ದೆಹಲಿಯ ಜಂತರ್ ಮಂತರ್ನಲ್ಲಿ ಕೈ ಪಡೆ ಪ್ರೊಟೆಸ್ಟ್ ನಡೆಸಲಿದೆ. ಕೇಂದ್ರದ ಮಲತಾಯಿ ಧೋರಣೆಯನ್ನು ಖಂಡಿಸಿ ಈ ಹೋರಾಟ ನಡೆಯುತ್ತೆ. ಬರ ಪರಿಹಾರ, ಅನುದಾನ ತಾರತಮ್ಯ ವಿರುದ್ಧ ಕೈ ಕಹಳೆಯನ್ನ ಮೊಳಗಿಸಿದೆ. ದೆಹಲಿಯಲ್ಲಿ ಪ್ರತಿಭಟನಾ ಒಂದು ಸ್ಥಳವನ್ನು ಪರಿಶೀಲಿಸಿದ್ದಾರೆ D C M D K Shi. ಇವತ್ತು cm siddaramaiah ಸೇರಿ ಸಚಿವರು ದೆಹಲಿ ಕಡೆ ಪ್ರಯಾಣವನ್ನು ಮಾಡ್ತಾರೆ. ಅಂದರೆ ಇದು ಶಕ್ತಿ ಪ್ರದರ್ಶನ ಇದ್ದಂಗೆ. ಇದು ಕರ್ನಾಟಕದಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತದ್ದು. ಈ ಕಡೆ ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ ಅಂದರೆ Congrerssನ ಶಾಸಕರುಗಳು ಅಥವಾ ನಾಯಕರು ಅವರಿಗೆ ಸಾಥನ್ನು ಕೊಡಬಹುದು. ಅಂದರೆ ಕೇಂದ್ರದ ಒಗ್ಗಟ್ಟು ಪ್ರದರ್ಶನ ಅಂತ ಹೇಳಿದ್ರೆ, ಬಲ ಪ್ರದರ್ಶನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರಕ್ಕೆ ಅರಿವಾಗಬೇಕು. ಯಾಕಂದ್ರೆ ಸಿದ್ದರಾಮಯ್ಯ ನಿನ್ನೆ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಸುದೀರ್ಘವಾಗಿ ಅಂಕಿ ಸಂಖ್ಯೆಗಳ ಮೂಲಕವಾಗಿ ಹೇಳಿದ್ದಾರೆ, ವಿವರಿಸಿದ್ದಾರೆ ಅನುದಾನ ತಾರತಮ್ಯ ಹೇಗಾಗ್ತಿದೆ ಅಂತ. ನೋಡಿದ್ರೆ dk shivakumar ರಾತ್ರಿ ಹೋಗಿ ಅಲ್ಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನಾ ಸ್ಥಳವನ್ನು ವೀಕ್ಷಣೆ ಮಾಡಿದರು. DK Suresh ಅವರು ಕೂಡ ಆ ಸಂದರ್ಭದಲ್ಲಿ ಸಾಥ್ ಕೊಟ್ಟರು. ಅಂದರೆ ಅಲ್ಲಿ ಇದೇ ಸ್ಥಳದಲ್ಲೇ ರಾಜ್ಯದ Congrerssನ ಶಾಸಕರುಗಳು, ಮಾಜಿ ಶಾಸಕರು, ಎಂ ಎಲ್ ಸಿಗಳು, ಸಚಿವರು, C M, D C M ಎಲ್ಲರೂ ಕೂಡ ಪ್ರತಿಭಟನೆಯನ್ನು ನಡೆಸಲಿದ್ದಾರೆ. ಈಗಾಗಲೇ ಅನುಮತಿ ಕೂಡ ಸಿಕ್ಕಿದೆ. ಅವರು ಪ್ಲಾನ್ ಇದ್ದಿದ್ದು ಈ ನೂತನ ಸಂಸತ್ ಭವನದ ಮುಂದೆ ಪ್ರೊಟೆಸ್ಟ್ ಮಾಡಿದರೆ ಇನ್ನೂ ಗಮನವನ್ನು ಸೆಳೀಬೋದು ಕೇಂದ್ರ ಸರ್ಕಾರದ್ದು, ಇಡೀ ದೇಶದ್ದು ಅಂತೇಳಿ. ಆದರೆ ಅಲ್ಲಿ ಅವಕಾಶ ಸಿಗಲಿಲ್ಲ. ಜಂತರ್ ಮಂತರ್ನಲ್ಲಿ ಈ ಏನೇ ಪ್ರತಿಭಟನೆಗಳು ನಡೆದರೂ ಕೂಡ ಇದೇ ಜಂತರ್ ಮಂತರ್ನಲ್ಲಿ ನಡೀತಾವೆ. ಈಗ ರೈತರ ಹೋರಾಟ ಅಥವಾ ವಿದ್ಯಾರ್ಥಿಗಳ ಪ್ರೊಟೆಸ್ಟು ಅಥವಾ ಕೇಂದ್ರ ಸರ್ಕಾರದ ಸಚಿವರುಗಳ ಪ್ರೊಟೆಸ್ಟು ಜಂತರ್ ಮಂತರ್ ಅಂತ ಹೇಳಿದ್ರೆ ಅದು ಸಹಜವಾಗಿ ಪ್ರತಿಭಟನೆ ನಡೆಯುವಂಥ ಸ್ಥಳ. ಆದರೆ ಮೊದಲ ಬಾರಿಗೆ ಕರ್ನಾಟಕದ ಶಾಸಕರು ಪಕ್ಷಾತೀತವಾಗಿ ಹೇಳಿದ್ದಾರೆ ಡಿ ಕೆ she ಮತ್ತು ಸಿದ್ದರಾಮಯ್ಯನವರು, ಯಾರು ಬೇಕಾದರೂ ಪಾಲ್ಗೊಳ್ಬೋದು, ನಿಮ್ಮ ರಾಜ್ಯದ ನಿಮ್ಮ ಋಣವನ್ನು ತೀರಿಸ್ಬೋದು ಅಂತೇಳಿ. ಹಾಗಾಗಿನೇ ಖಂಡಿತವಾಗಲೂ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ಅರವತ್ತೆರಡು ಸಾವಿರ ಕೋಟಿ ನಮ್ಮ ಪಾಲು ಹೋಗಿದ್ದು. ಜಿ ಎಸ್ ಟಿ ಆಗಿರ್ಬೋದು, ಸರ್ಚಾರ್ಜ್ ಆಗಿರ್ಬೋದು, ಸೆಸ್ ಆಗಿರ್ಬೋದು, ಎಲ್ಲ ತೆರಿಗೆಗಳನ್ನು ತೆಗೆದುಕೊಂಡು ಕೇಂದ್ರ ಸರ್ಕಾರ ಅನುದಾನ ನೀಡುವಲ್ಲಿ ಯಾವ ರೀತಿ ತಾರತಮ್ಯ ಮಾಡ್ತಾ ಇದೆ ಮತ್ತು ಬಜೆಟ್ನಲ್ಲಿ ಹೇಗೆಲ್ಲ ಪ್ರತಿ ಬಾರಿಯೂ ಕೂಡ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ವಿವರವಾಗಿ ಹೇಳಿದ್ದಾರೆ. ಹಾಗಾಗಿನೇ ಈ ಒಂದು ಹೋರಾಟ ದೇಶದ ಗಮನವನ್ನು ಸೆಳೆಯಲಿದೆ.
ನಾಡಿದ್ದು ಕಾರ್ಯಕ್ರಮದ ಜಾಗ, ಪರ್ಮಿಷನ್ ಮತ್ತೆಲ್ಲ ನೋಡ್ಬೇಕಾದ್ರೆ ನಮ್ಮ ಜವಾಬ್ದಾರಿ. ಸೊ ಸರ್ಕಾರದ ಪರವಾಗಿ ಇದು ಸರ್ಕಾರದ ಹೋರಾಟ, ಕಾಂಗ್ರೆಸ್ಗೂ ಬಿಜೆಪಿಗೂ ಸಂಬಂಧ ಇಲ್ಲ. ಇದು ಸರ್ಕಾರದ ಹೋರಾಟ. ಸರ್ಕಾರಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ನಾವು
ऑडियो नहीं
ಕೇಂದ್ರ ಸರ್ಕಾರ ಗಮನ ಸೆಳೀಬೇಕು. ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ಅನುದಾನ ನಮ್ಮ ಹಕ್ಕು,
अबे ऑडियो नहीं आ रही, शांत हो गया। अबे ऑडियो नहीं आ रही भाई।
सेंटर में पकड़िए, बगल में ही है,
ನಮ್ಮ ಅಭಿವೃದ್ಧಿ ನಮ್ಮ ಜವಾಬ್ದಾರಿ.
पीछे से भी
ಸೊ ಇದೆಲ್ಲ ನಾವು ಜನರಿಗೆ ಮಂದಟ್ಟು ಮಾಡಬೇಕು. ನಮ್ಮ ಆಗ್ತಿರೋಂಥ ಅನ್ಯಾಯವನ್ನ, ನಮ್ಗೆ ಸಿಗ್ಬೇಕಾದಂತ ಪಾಲನ್ನ ನಾವು ಕೊಡಿಸ್ಬೇಕಾದ್ದು ನಮ್ಮ ಕರ್ತವ್ಯ. ಸೊ ನಾವು ಸಮಾಜದ ಋಣ ತೀರಿಸ್ಬೇಕಲ್ಲ. ಜನ ನಮ್ಗೆ ವೋಟ್ ಕೊಟ್ಟು ಕಳಿಸಿದ್ದಾರೆ. ಡಬಲ್ ಇಂಜಿನ್ ಸರ್ಕಾರ ಏನೋ ಸರಿ ಮಾಡಿ ಒಂದಷ್ಟು ಕೊಡಿಸ್ತಾರೆ ಅನ್ಕೊಂಡಿದ್ದೆ.
थोड़ा सा थोड़ा सा कैमरा पीछे।
ಒಂದ್ಸತಿ ಮಾತ್ರ ಯಡಿಯೂರಪ್ಪನವರು ಅಲ್ಲಿ ತುಮಕೂರಲ್ಲಿ ಮನವಿ ಮಾಡಿದ್ರು ಅಷ್ಟೇ.
ठीक है जीतू, कैमरा पीछे कर दो बहुत।
ಅದು ಬಿಟ್ರೆ ಯಾವತ್ತೂ ಒಂದಿನ ಮಾತು ಆಡ್ಲಿಲ್ಲ, ಬಾಯಿ ಬಿಚ್ಚಲಿಲ್ಲ.
एक सेकंड, थोड़ा पीछे चलो।
ಒಬ್ಬ ಎಂ ಪಿನೂ ಇಪ್ಪತ್ತ ಆರು ಜನ ಎಂ ಪಿ ಇದ್ರು ಅವ್ರ ಹತ್ರ, ಈಗ ಇಪ್ಪತ್ತೇಳು ಆಗ್ಬಿಟ್ಟವ್ರೆ. ಅವರು ಯಾರು ಒಂದಿನ ಹೋಗಿ ಫೈನಾನ್ಸ್ ಮಿನಿಸ್ಟರ್ ನೋಡ್ಲಿಲ್ಲ, ಪ್ರೈಮ್ ಮಿನಿಸ್ಟರ್ ನೋಡ್ಲಿಲ್ಲ, ಹೋಮ್ ಮಿನಿಸ್ಟರ್ ನೋಡ್ಲಿಲ್ಲ, ಏನೂ ಇಲ್ಲ. ಬರಗಾಲ ಬಂತಲ್ಲ, ಆ ಬರಗಾಲಕ್ಕಾರು ದುಡ್ಡು ಕೊಡ್ಸ್ಲಿಲ್ಲ. ಎರಡನೇದು, ಆ ಕೂಲಿ ಮಾಡೋರ್ಗೂ ದುಡ್ಡು ಕೊಡ್ಸ್ಲಿಲ್ಲ.
भैया थोड़ा माइक ऊपर करो ना।
माइक ऊपर
ಇನ್ ಬಿಡಿ, ಇನ್ನ ಮಿಕ್ಕಿದ್ದ ಸ್ಟಾಟಿಸ್ಟಿಕ್ಸ್ ಎಲ್ಲ ಮುಖ್ಯಮಂತ್ರಿಗಳೆಲ್ಲ ಬೆಳಗ್ಗೆ ತಿಳಿಸಿದ್ದಾರೆ. ಸೊ ಒಂದು ನಾಲ್ಕೈದು ಜನ ಸ್ವಲ್ಪ ಆರೋಗ್ಯದ ಪರಿಸ್ಥಿತಿ ಬೇರೆ ಇದ್ರಿಂದ ನಾಲ್ಕು ಜನ ಬರುದಿಲ್ಲ ಅಷ್ಟೇ. ನಾಲ್ಕೈದು ಜನ ಇಲ್ಲಿವರೆಗೂ ನಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಕೆಲವರು.
नीचे हाथ नीचे।
ಆಲ್ಮೋಸ್ಟ್ ಎಲ್ಲ ನಮ್ಮ ನೂರ ನಮ್ಮ ಪಕ್ಷೇತರ ಶಾಸಕರು ಅಸೋಸಿಯೇಟ್ ಆಗಿರೋರು ಅವರು ಎಲ್ಲ ಬರ್ತಾರೆ. ಮಿಕ್ಕಿದ ಎಲ್ಲ ಶಾಸಕರು, ನಮ್ಮ ಎಂ ಎಲ್ ಸಿಗಳು, ನಮ್ಮ ಎಂ ಪಿಗಳೆಲ್ಲ ತಿಳಿಸಿದ್ದೀವೆಲ್ಲ ಬರ್ತಾರೆ. ನಾಡಿದ್ದು ಕಾರ್ಯಕ್ರಮದ.